ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶಿಖಂಡಿನಿಯು ತನ್ನ ತಂದೆ ತಾಯಿಗಳ ದುಃಖಕ್ಕೆ ತಾನು ಕಾರಣವಾದುದಕ್ಕಾಗಿ ಅರಣ್ಯಕ್ಕೆ ಹೋಗಿ ಅಲ್ಲಿ ಸ್ಥೂಣನೆಂಬ ಕುಬೇರನ ಅನುಚರನ ಮನೆಯ ಮುಂದೆ ಪ್ರಾಯೋಪವೇಶವನ್ನು ಮಾಡಿದುದು. ಸ್ಥೂಣನು ಅವಳ ದುಃಖ ಕಾರಣವನ್ನು ವಿಚಾರಿಸಲು ಶಿಖಂಡಿನಿಯು ತನಗೆ ಪುರುಷತ್ವ ಉಂಟಾಗಬೇಕೆಂದು ವರವನ್ನು ಕೇಳಿದುದು ಎಂಬ 191ನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಕೇಳು. ಆಮೇಲೆ ದ್ರುಪದ ಪತ್ನಿಯು ಇದ್ದ ಸ್ಥಿತಿಯನ್ನು ತನ್ನ ಪತಿಗೆ ತಿಳಿಸುತ್ತಾ, ತನಗೆ ಹುಟ್ಟಿದ ಮಗು ಸ್ತ್ರೀ ಶಿಶುವೆ, ಗಂಡು ಮಕ್ಕಳಿಲ್ಲದ ನಾನು ಸವತಿಯರ ಭಯಕ್ಕಾಗಿ ಈ ಹೆಣ್ಣು ಮಗುವನ್ನೇ ಗಂಡು ಮಗುವೆಂದು ಹೇಳಿದೆನು. ಪ್ರಿಯ, ನೀನು ಅದನ್ನು ಪ್ರೀತಿಯಿಂದ ಅನುಮೋದಿಸಿದೆ. ಅದರ ಮೇಲೆ ಆ ಮಗುವಿಗೆ ಗಂಡು ಮಕ್ಕಳಿಗೆ ಮಾಡಬೇಕಾದ ಸಂಸ್ಕಾರಗಳೆಲ್ಲವನ್ನೂ ಮಾಡಿಸಿ ದಶಾರ್ಣ ರಾಜನ ಮಗಳನ್ನು ತಂದು ವಿವಾಹವನ್ನು ಮಾಡಿದೆ. ದೇವತೆಗಳ ವಾಕ್ಯವನ್ನು ನಂಬಿ ಇವಳು ಕನ್ಯೆಯಾಗಿ ಹುಟ್ಟಿದರು ಮುಂದೆ ಹೇಗೂ ಪುರುಷತ್ವವನ್ನು ಪಡೆಯುವಳೆಂದು ಅದಕ್ಕೊಪ್ಪಿದೆನು. ಈಗ ನಾವೇನು ಮಾಡುವುದು ಎಂದಳು. ಇದನ್ನು ಕೇಳಿ ಯಜ್ಞಸೇನನು ಅಂದರೆ ದ್ರುಪದನು ತನ್ನ ಮಂತ್ರಿಗಳೆಲ್ಲರೊಡನೆ ಆಲೋಚಿಸಿ ಮುಂದೆ ತನ್ನ ಸಂಬಂಧಿಯಾದ ದಶಾರ್ಣ ರಾಜನಿಂದ ದೇಶಕ್ಕೂ ಪ್ರಜೆಗಳಿಗೂ ಅಪಾಯವಿಲ್ಲದಂತೆ ರಕ್ಷಣಾ ಕಾರ್ಯಗಳನ್ನು ಮಾಡಿಸಿದನು. ಆಮೇಲೆ ತಾನು ಮಾಡಿದುದು ವಂಚನೆಯಾಗಿದ್ದರು ತಾನು ನ್ಯಾಯವಾಗಿಯೇ ಮಾಡಿದುದಾಗಿ ಹೊರಗೆ ಹೇಳಿಕೊಳ್ಳುತ್ತಾ ಇತ್ತಲಾಗಿ ತನ್ನ ನಗರ ರಕ್ಷಣೆಗೆ ಬೇಕಾದ ಕಾರ್ಯಗಳನ್ನು ನಡೆಸುತ್ತಿದ್ದನು. ದುರ್ಯೋಧನ, ಸಹಜವಾಗಿಯೇ ಶತ್ರು ದುರ್ಗಮವಾದ ದ್ರುಪದನ ಪಟ್ಟಣವು ಈ ಆಪತ್ಕಾಲದಲ್ಲಿ ಮತ್ತಷ್ಟು ಭದ್ರಪಡಿಸಲ್ಪಟ್ಟಿತು. ಆದರೇನು, ದಶಾರ್ಣ ರಾಜನೊಡನೆ ತಮಗೆ ವಿರೋಧ ಉಂಟಾದುದಕ್ಕಾಗಿ ದ್ರುಪದನು ಬಹಳ ಚಿಂತಾಕುಲನಾಗಿ ತನ್ನ ಸಂಬಂಧಿಯೊಡನೆ ಉಂಟಾಗಿರುವ ಈ ಮಹಾಯುದ್ಧವನ್ನು ಹೇಗೆ ತಪ್ಪಿಸಬಹುದೆಂದು ತನ್ನ ಪತ್ನಿಯೊಡನೆ ಚಿಂತಿಸುತ್ತಿದ್ದನು. ಇದಕ್ಕಾಗಿ ಅವನು ಬಹಳ ನಿಯಮದಿಂದ ದೇವ ಬ್ರಾಹ್ಮಣರ ಪೂಜೆಯನ್ನು ಆರಂಭಿಸಿದನು. ಆಗ ಅವನ ಪತ್ನಿಯು, ನಾಥ, ಕ್ಷೇಮವನ್ನು ಕೋರತಕ್ಕವನು ದೇವತೆಗಳ ಮತ್ತು ಸತ್ಪುರುಷರ ಪೂಜೆಯನ್ನು ನಡೆಸಲೇಬೇಕೆಂಬುದು ಸಜ್ಜನ ಸಮ್ಮತವಾದುದು. ಹೀಗಿರುವಾಗ ಇಂತಹ ಮಹಾ ದುಃಖ ಸಮುದ್ರದಲ್ಲಿ ಮುಳುಗಿರುವ ನಾವು ಈ ಕಾರ್ಯವನ್ನು ಮಾಡಬೇಕೆಂದು ಹೇಳಬೇಕಾದುದೇನು? ಆದುದರಿಂದ ಗುರುಗಳನ್ನು ಪೂಜಿಸು, ಸಮಸ್ತ ದೇವತೆಗಳನ್ನು ಆರಾಧಿಸು, ಭೂರಿ ದಕ್ಷಿಣೆಗಳನ್ನು ಕೊಡು, ಹೋಮ ಕಾರ್ಯಗಳನ್ನು ನಡೆಯಿಸು. ಆ ದಶಾರ್ಣಾಧಿಪತಿಯು ನಮ್ಮ ಮೇಲೆ ಯುದ್ಧಕ್ಕೆ ಬಾರದಂತೆ ತಡೆಯುವುದಕ್ಕಾಗಿ ಶಾಂತಿಗಳನ್ನು ನಡೆಸು. ದೇವತಾನುಗ್ರಹದಿಂದ ಎಲ್ಲವೂ ನಮಗೆ ಕೈಗೂಡುವುದು. ನಮ್ಮ ಪಟ್ಟಣವು ನಾಶವಾಗದಂತೆ ಮಂತ್ರಿಗಳು ಹೇಳಿದ ಉಪಾಯಗಳನ್ನು ನಡೆಸು. ಹೀಗೆ ನಮ್ಮ ಪುರುಷ ಪ್ರಯತ್ನವು ದೈವಾನುಗ್ರಹವು ಅನುಕೂಲವಾಗಿ ಸೇರಿದರೆ ಎಂತಹ ಕಾರ್ಯವೂ ಸಿದ್ಧಿಸುವುದು.
ಇವು ಒಂದಕ್ಕೊಂದು ವಿರುದ್ಧವಾಗಿದ್ದರೆ ಕಾರ್ಯವು ಸಿದ್ಧಿಯಾಗಲಾರದು. ಆದುದರಿಂದ ನೀನು ಒಂದು ಕಡೆಯಲ್ಲಿ ನಗರ ರಕ್ಷಣೆಯನ್ನು ಮಾಡುತ್ತಾ ಮತ್ತೊಂದು ಕಡೆಯಲ್ಲಿ ದೇವತಾ ಪೂಜೆಗಳನ್ನು ನಡೆಸು ಎಂದಳು. ಹೀಗೆ ಅವರಿಬ್ಬರೂ ಚಿಂತಾಕುಲರಾಗಿ ಮಾತಾಡುತ್ತಿರುವುದನ್ನು ಅವಳ ಮಗಳಾದ ಶಿಖಂಡಿನಿಯು ಕೇಳಿದಳು. ಆ ಮಾತುಗಳನ್ನು ಕೇಳಿ ಅವಳಿಗೆ ಬಹಳ ಲಜ್ಜೆಯುಂಟಾಯಿತು. ಆಗ ಶಿಖಂಡಿನಿಯು ತನ್ನಲ್ಲಿ ತಾನು, ನನಗಾಗಿ ಈ ನನ್ನ ತಂದೆ ತಾಯಿಗಳಿಬ್ಬರು ಇಷ್ಟೊಂದು ಸಂಕಟಕ್ಕೆ ಗುರಿಯಾದರು, ಇನ್ನು ನಾನು ಪ್ರಾಣವನ್ನು ಇಟ್ಟುಕೊಂಡಿರಬಾರದು ಎಂದು ಪ್ರಾಣತ್ಯಾಗಕ್ಕಾಗಿ ನಿಶ್ಚಯಿಸಿಕೊಂಡಳು. ಆ ನಿಶ್ಚಯದಿಂದ ಅವಳು ಒಡನೆಯೇ ಮನೆಯನ್ನು ಬಿಟ್ಟು ನಿರ್ಜನವಾದ ಒಂದು ಅರಣ್ಯಕ್ಕೆ ಬಂದು ಸೇರಿದಳು. ಆ ವನವು ಬಹಳ ಶ್ರೀಮಂತನಾದ ಸ್ಥೂಣಾಕರ್ಣನೆಂಬ ಯಕ್ಷನಿಂದ ರಕ್ಷಿಸಲ್ಪಟ್ಟದ್ದು. ಅವನ ಭಯದಿಂದ ಯಾವ ಮನುಷ್ಯನೂ ಆ ವನವನ್ನು ಪ್ರವೇಶಿಸುತ್ತಿರಲಿಲ್ಲ. ಆ ವನದ ಮಧ್ಯದಲ್ಲಿ ಎತ್ತರವಾದ ಉಪ್ಪರಿಗೆಗಳಿಂದಲೂ ಸುಣ್ಣ ಬಳಿದು ಶುಭ್ರವಾದ ಮಹೋನ್ನತ ಪ್ರಾಕಾರಗಳಿಂದಲೂ ಅಗಲವಾದ ಹೆಬ್ಬಾಗಿಲಿನಿಂದಲೂ ಕೂಡಿದ ಭವನವೊಂದಿದ್ದಿತು. ಭತ್ತದರಳಿನ ಸುವಾಸನೆಯುಳ್ಳ ಹೊಗೆಯು ಅಲ್ಲಿಂದ ಘಮಘಮಿಸುತ್ತಿರುವುದು. ಶಿಖಂಡಿನಿಯು ಅದರ ಬಾಗಿಲಿನೊಳಗೆ ಪ್ರವೇಶಿಸಿ ಒಂದು ಕಡೆಯಲ್ಲಿ ಆಹಾರವಿಲ್ಲದೆ ಕುಳಿತು ಅನೇಕ ದಿವಸಗಳವರೆಗೆ ತನ್ನ ಶರೀರವನ್ನು ಹಾಗೆಯೇ ಶೋಷಿಸುತ್ತಿದ್ದಳು. ಹೀಗಿರುವಾಗ ಅದರ ಅಧಿಪತಿಯಾದ ಸ್ಥೂಣನೆಂಬ ಯಕ್ಷನು ಅಕಸ್ಮಾತ್ತಾಗಿ ಅವಳನ್ನು ಕಂಡನು. ಅವನು ಬಹಳ ಮೃದುವಾದ ಮಾತಿನಿಂದ ಅವಳನ್ನು ಕುರಿತು, ಎಲೆ ಭದ್ರೆ, ಇದೇನು ನಿನ್ನ ಪ್ರಯತ್ನವು, ನಿನ್ನ ಉದ್ದೇಶವೇನು ಹೇಳು ಎಂದನು. ಆಗ ಅವಳು, ನನ್ನ ಉದ್ದೇಶವನ್ನು ಪೂರ್ತಿಗೊಳಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಬಾರಿ ಬಾರಿಗೂ ಆ ಯಕ್ಷನಿಗೆ ಹೇಳುತ್ತಿದ್ದಳು. ಆ ಯಕ್ಷನಾದರೋ, ಎಲೆ ಭದ್ರೆ, ನಿನ್ನ ಉದ್ದೇಶವನ್ನು ಹೇಳು, ನಾನು ಕುಬೇರನ ಅನುಚರನು, ವರಗಳನ್ನು ಕೊಡಬಲ್ಲೆನು, ನಿನ್ನ ಉದ್ದೇಶವೇನೆಂಬುದನ್ನು ತಿಳಿಸು, ಕೊಡಬಾರದ ವಸ್ತುವನ್ನಾದರೂ ಕೊಡುವೆನು ಎಂದನು. ಆಗ ಶಿಖಂಡಿನಿಯು ಆ ಯಕ್ಷನಿಗೆ ತನ್ನ ಪೂರ್ವೋತ್ತರಗಳನ್ನೆಲ್ಲ ತಿಳಿಸುತ್ತಾ, ಓ ಯಕ್ಷೇಶ್ವರ, ನನ್ನಿಂದ ನನ್ನ ತಂದೆಯು ಮಹಾ ವಿಪತ್ತಿಗೆ ಗುರಿಯಾಗಿರುವನು. ದಶಾರ್ಣ ದೇಶದ ರಾಜನು ನನ್ನ ನಿಮಿತ್ತವಾದ ಒಂದು ಕೋಪದಿಂದ ನನ್ನ ತಂದೆಯ ಮೇಲೆ ದಂಡೆತ್ತಿ ಬರುತ್ತಿರುವನು. ಆದುದರಿಂದ ನನ್ನನ್ನು ನನ್ನ ತಂದೆ ತಾಯಿಗಳನ್ನು ನೀನು ಕಾಪಾಡಬೇಕು. ನೀನು ನನ್ನ ದುಃಖವು ಎಂಥದಾದರೂ ಅದನ್ನು ನೀಗಿಸುವುದಾಗಿ ವಾಗ್ದಾನ ಮಾಡಿರುವೆ. ನನ್ನ ಮಾವನಾದ ದಶಾರ್ಣ ರಾಜನು ದಂಡೆತ್ತಿ ಬರುವುದಕ್ಕೆ ಮೊದಲೇ ನನಗೆ ಪುರುಷತ್ವವನ್ನು ಅನುಗ್ರಹಿಸಬೇಕು ಎಂದಳು. ಇದು 191ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.